ಇದಕ್ಕೆ ಹೆಸರು ನೀವೇ ಕೊಡಬೇಕು, ಈ ಟಿಫನ್ಗೆ ಹೆಸರು ನೀವೇ ಕೊಡಬೇಕು. ಏನು ಅಂತ ನನಗೆ ಗೊತ್ತಿಲ್ಲ, ಏನೋ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಹೊಸ ಏನಂತಾರೆ ಅದಕ್ಕೆ, ಬಿಸಿ ಬಿಸಿ ಟಿಫನ್ ಯಾರಿಗೆ ಬೇಕು? ಬನ್ನಿ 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 ಬನ್ನಿ. ಇದಕ್ಕೆ ಹೆಸರು ಏನಂತ ಹೇಳ್ತೀರಾ ಹೇಳಿ. ಮೊದಲೇ ಹೇಳ್ದಂಗೆ ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಬೆಳಿಗ್ಗೆ ಟಿಫನ್ ಮಾಡಬೇಕು, ಏನು ಟಿಫನ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ನಿನ್ನೆ ನೈಟೇ ಒಂದು ಬಟಾಣಿ ಒಂದು ನೆನೆಸಿಕ್ಕಿದೆ, ನೋಡೋಣ ಏನಾದರೂ ಐಡಿಯಾ ಬಂದರೆ ಮಾಡೋಣ ಅಂತ ನೆನೆಸಿಕ್ಕಿದ್ದೆ. ಸರಿ, ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ, ಮತ್ತು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ, ಮತ್ತು ಲವಂಗ, ಮತ್ತು ಚಕ್ಕೆ, ಒಂದು ಏಲಕ್ಕಿ ಇಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಾದಮೇಲೆ ಈರುಳ್ಳಿ ಹಾಕಿದೆ, ಈರುಳ್ಳಿನೂ ಫ್ರೈ ಮಾಡಿಕೊಂಡೆ. ಆಮೇಲೆ ಬಟಾಣಿ ಹಾಕಿದೆ, ಅದನ್ನೂ ಫ್ರೈ ಮಾಡಿಕೊಂಡೆ. 2 ಮೆಣಸಿನ್ಕಾಯಿ ಹಾಕಿದೆ, ಅದನ್ನೂ ಫ್ರೈ ಮಾಡಿಕೊಂಡೆ. ಈಗ ಟೊಮೆಟೊ ಹಾಕ್ತೀನಿ. ಇದು ಏನು ಟಿಫನು ಅನ್ನೋದು ನನಗಂತೂ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಅಕ್ಕಿ ನೆನೆಸಿಕೊಂಡಿದ್ದೀನಿ, ಟೊಮೆಟೊ ಹಣ್ಣು ಹಾಕಿದ್ದೀನಿ, ಈಗ ಫ್ರೈ ಮಾಡ್ತಾಯಿದ್ದೀನಿ. ಈಗ ಟೊಮೆಟೊ ಹಣ್ಣು ಬೇಗ ಬೇಯಬೇಕು ಅಂದರೆ ಚೂರೇ ಚೂರು ಉಪ್ಪು ಹಾಕ್ಕೊತೀನಿ, ಯಾಕಂದರೆ ಬೇಗ ಬೇಯುತ್ತೆ. ಇದಕ್ಕೆ ಹೆಸರು ನೀವೇ ಕೊಡಬೇಕು, ಈ ಟಿಫನ್ಗೆ ಹೆಸರು ನೀವೇ ಕೊಡಬೇಕು. ಏನು ಅಂತ ನನಗೆ ಗೊತ್ತಿಲ್ಲ, ಏನೋ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಹೊಸ ಏನಂತಾರೆ ಅದಕ್ಕೆ, ಇದು ಹೊಸ ಎಕ್ಸ್ಪೆರಿಮೆಂಟ್. ಇದಕ್ಕೆ ಹೆಸರು ನೀವೇ ಕೊಡಬೇಕು. ದಯಮಾಡಿ ಎಲ್ಲರೂ ಇದಕ್ಕೊಂದು ಹೆಸರು ಕೊಡಿ. ನೋಡಿ, ಬೇಯ್ತಾ ಇದೆ, ಚಟಪಟ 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 ಚಟಪಟ, ಆ ನೀರೆಲ್ಲ ಹಿಂಗೋಗ್ಲಿ. ಮತ್ತು ಯೋಚನೆ ಮಾಡ್ತಾಯಿದ್ದೀನಿ ನೆಕ್ಸ್ಟ್ ಏನೇನು ಹಾಕಬಹುದು ಅಂತ. ಹಾಕ್ತೀನಿ, ನೋಡ್ತಾ ಇರಿ. ಟೊಮೆಟೊ ಹಣ್ಣೆಲ್ಲ ಕಲ್ಚೋಗೈತೆ ನೋಡಿ. ಎಣ್ಣೆ ಎಲ್ಲ ತೇಲ್ತಾ ಇದೆ, ನೀರಿನ ಅಂಶ ಎಲ್ಲ ಹೊರಟೋಗಿದೆ. ಈಗ ಏನು ಮಾಡಬೇಕು ಅಂತ ಇದ್ದೀನಿ ಅಂದರೆ, ನೋಡಿ ಒಳ್ಳೆ ಕಲರ್ ಇದೆಲ್ಲ, ಸಕ್ಕತ್ತಾಗಿದೆ ಕಲರ್. ನೋಡಿ ಏನೇನು ಹಾಕಿದ್ದೀನಿ ಅಂದರೆ, 1 ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ, 1 ಸ್ಪೂನ್ ಧನಿಯಾ ಪುಡಿ ಹಾಕಿದ್ದೀನಿ, 1 ಸ್ಪೂನ್ ಗರಂ ಮಸಾಲ ಹಾಕಿದ್ದೀನಿ. ನೋಡಿ ಮೂರು ಹಾಕಿದ್ದೀನಿ. ಈಗ ಮೂರನ್ನು ಮಿಕ್ಸ್ ಮಾಡ್ಕೊತೀನಿ. ಈಗ ಕಲರ್ ಇನ್ನೂ ಚೆನ್ನಾಗಿ ಬಂತಲ್ಲ. ಓಕೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಮಸಾಲೆ ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡೆ. ಮತ್ತೆ ಎಣ್ಣೆ ತೇಲ್ತಾ ಇದೆ ಅಂದರೆ ಖಾರ ಬೆಂದಿದೆ ಅಂತ ಅರ್ಥ. ನಾನು ಹಾಕಿದ್ದು ಪೌಡ್ರುಗಳು ಬೆಂದಿದೆ ಅಂತ ಅರ್ಥ. ಮತ್ತು ಈಗ ಏನು ಮಾಡಿದೆ ಅಂದರೆ, ನಿನ್ನೆ ನೈಟಿಂದು ಮೊಸರು ಉಳಿದಿತ್ತು, ಯಾಕೆ ವೇಸ್ಟ್ ಮಾಡಬೇಕು ಅಂದ್ಬಿಟ್ಟು ಇದ್ರ ಜೊತೆನೇ ಮಿಕ್ಸ್ ಮಾಡಿಬಿಟ್ಟೆ. ಏನೋ ಮಾಡ್ತಾಯಿದ್ದೀನಿ, ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೊಸರು ವೇಸ್ಟ್ ಆಗುತ್ತಲ್ವಾ, ಇನ್ನು ಖಾಲಿ ಮಾಡಿಬಿಡೋಣ ಅನ್ನೋ ಸಲುವಾಗಿ ಮೊಸರನ್ನು ಆ್ಯಡ್ ಮಾಡಿಬಿಟ್ಟೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ ಆಗಿದೆ. ನೆನೆಸಿಕ್ಕಿರೋ ಅಕ್ಕಿನ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ದೆ. ಆಹಾ, ಉಪ್ಪು ಹಾಕೋದು ಮರ್ತು ಬಿಡ್ತಿದ್ದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಷ್ಟು ಬೇಕು. ಈಗ ಇದನ್ನು ಕುದಿಯಕ್ಕೆ ಬಿಡ್ತೀನಿ. ಅಲ್ಲಿವರೆಗೂ ನಾನು ಏನು ಮಾಡಲಿ? ಎಲ್ಲರಿಗೂ ಇನ್ಸ್ಟಾಗ್ರಾಮಲ್ಲಿ ಲೈಕ್ ಕಮೆಂಟ್ ಕೊಡ್ತೀನಿ. ಆಮೇಲೆ ಯೂಟ್ಯೂಬ್ ಬಂದು ಎಲ್ಲರಿಗೂ ಲೈಕ್ ಕಮೆಂಟ್ ಕೊಡ್ತೀನಿ, ಓಕೆನಾ? ಈಗ ಇನ್ಸ್ಟಾಗ್ರಾಮಲ್ಲಿ 3 ಜನಕ್ಕೆ ಲೈಕ್ ಕಮೆಂಟ್ ಕೊಟ್ಬಿಟ್ಟು ಬಂದೆ. ಅಷ್ಟೊತ್ತಿಗೆ ಉಕ್ಕು ಬಂದ್ಬಿಟ್ಟೈತೆ. ಈಗೇನು ಮಾಡ್ತೀನಿ ಅಂದರೆ, ನೋಡಿ ಕುದೀತಾ ಇರೋದು ಹಂಗೆ ಸ್ಲೋ ಆಗುತ್ತೆ. ಏನು ಮಾಡಿದೆ ಇವಾಗ? ಸ್ಲಿಮ್ ಮಾಡಿದೆ. ಇವಾಗ ಏನು ಮಾಡ್ತೀನಿ ಅಂದರೆ ಅರ್ಧ ಪ್ಲೇಟ್ ಮುಚ್ತೀನಿ. ಈಗ ಮತ್ತೆ ಲೈಕ್ ಕಮೆಂಟ್ ಕೊಡೋಕ್ಕೆ ಹೋಗ್ತೀನಿ. ಟಣ. ಓಕೆ ಓಕೆ, ಇನ್ನೊಂದು ಚೂರು ಅಂಟಿಡಿಲಿ. ನೋಡಿ, ಎಲ್ಲ ಮೆತ್ಕೊತಿದೆ ಸೌಟ್ಗೆ. ಅಂಟಡಾಣ್. ನೋಡಿ, ಅನ್ನ ಅಂಡಿಡ್ತಿದೆ, ಸಾಕು. ನೋಡಿ, ಅಂಟ್ಕೊಂಡಿದ್ದೆಲ್ಲ ಉದುರ್ತಾ ಇದೆ. ಅಪ್ಪ, ಹೊಟ್ಟೆ ಶೀತ ಇದೆ, ಹಾಕೊತೀನಿ. ನನ್ನ ಚಿಕ್ಕ ಮಗ ಪಾಪು ಹೇಗಿದೆ? ಏ ಬಿಸಿ, ಕ್ಲೀನಾಗಿ ಆರಿಸ್ಕೊಂಡು ತಿನ್ನು. ಈಗ ಹೇಳು ಹೇಗಿದೆ? ಉಪ್ಪೆಲ್ಲ ಕರೆಕ್ಟಾಗಿದೆಯಾ? ಚೆನ್ನಾಗಿದೆಯಾ? Okay, thank you. ಇದು ಮಗನೇ, ಲೈ ದೊಡ್ಡ ಮಗನೇ, ಬಾ ನೀನು ತಿನ್ನುವಂತೆ.
ನಾನು ತಿಂತೀನಪ್ಪ, ಹೊಟ್ಟೆ ಹಸಿತಾ ಇದೆ. ಬಿಸಿ ಬಿಸಿ ಟಿಫನ್ ಯಾರಿಗೆ ಬೇಕು? ಬನ್ನಿ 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 ಬನ್ನಿ. ಇದಕ್ಕೆ ಹೆಸರು ಏನಂತ ಇಡ್ತೀರಾ ಹೇಳಿ. ಮೊದಲೇ ಹೇಳ್ದಂಗೆ ನನಗೇನೂ ಐಡಿಯಾ ಇರಲಿಲ್ಲ, ಏನೋ ಒಂದು ಮಾಡಿದ್ದೀನಿ. ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ ಹೇಗೆ ಮಾಡೋದು ಅಂದ್ಬಿಟ್ಟು, ಹೇಗೆ ಮಾಡಿದ್ದೆ, ಹೇಗೆ ಮಾಡಿದೆ ಅಂತ ನಿಮಗೆ ತೋರಿಸಿದ್ದೀನಿ ನೋಡಿ. ಇದಕ್ಕೊಂದು ಹೆಸರಿಡಿ, ಏನಂತ ಹೆಸರಿಡ್ತೀರಾ? ಇದಕ್ಕೆ ಮೊಸರು ಬಜ್ಜಿ ಇದ್ದಿದ್ರೂ ಚೆನ್ನಾಗಿರ್ತಿತ್ತೇನೋ, ಚಟ್ನಿ ಇದ್ದಿದ್ರೂ ಚೆನ್ನಾಗಿರ್ತಿತ್ತೇನೋ. ನೋಡಿ ಹೇಗಿದೆ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.